ನಮಸ್ಕಾರ, ನಾನ್ ಶಿವಾನಂದ್ ಪಾಟೀಲ್. ನೀವು ನೋಡ್ತಾ ಇದ್ದೀರಾ Vismaya Bharat YouTube channel.
ನಾನಿವತ್ತು ನಿಮಗೆ ಒಂದು ವಿಶೇಷವಾದಂಥ ಕಲ್ಲಿನ ಅರಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ರಾಷ್ಟ್ರಕೂಟರ ಕಾಲದಲ್ಲಿ ತಯಾರಾದಂಥ ಕಲ್ಲಿನ ಅರಮನೆ. ಇದು ಅರವತ್ತು ಕಂಬಗಳ ಅರಮನೆ ಅಂತಲೇ ಪ್ರಸಿದ್ಧವಾಗಿದೆ. ಹಾಗಿದ್ರೆ ಬನ್ನಿ, ಇದರ ವಿಶೇಷತೆ ಏನಿದೆ ನೋಡೋಣ. ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಬೆಲ್ ಬಟನನ್ನು ಒತ್ತೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಶುರು ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಈ ಚಿತ್ತಾಪುರ ತಾಲೂಕಿನ ನಾಗಾವಿಗೆ ಬಂದರೆ ಇಲ್ಲಿ ನಾಗಾವಿ ಯಲ್ಲಮ್ಮ ತಾಯಿಯ ದರ್ಶನವನ್ನು ಮಾಡ್ಬೋದು. ಹಾಗೆ ಈ ಅರವತ್ತು ಕಂಬಗಳ ದೇವಸ್ಥಾನ ಏನಿದೆಯಲ್ಲ, ಇದು ನೋಡೋದೇ ಒಂದು ವಿಶೇಷತೆ. ಯಾಕಂದರೆ ಇಲ್ಲಿ ಒಳಗಡೆ ಹೋಗೋಕ್ಕಿಂತ ಮುಂಚೆ ದ್ವಾರ ಬಾಗಿಲ ಮೇಲೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂತ ಹೆಸರು ಕೂಡ ಬರೆದಿದ್ದಾರೆ. ಹಾಗೆ ಅದಾದ ನಂತರ ಮತ್ತೆ ಒಳಗಡೆ ಹೋಗ್ತಿದ್ದಂಗೆ ಅರವತ್ತು ಕಂಬಗಳ ಕೂಡ ನಾವು ಅಲ್ಲಿ ನೋಡಬಹುದಾಗಿದೆ. ಈ ಅರವತ್ತು ಕಂಬಗಳ ದೇವಸ್ಥಾನಕ್ಕೆ ದೇಶ ವಿದೇಶಗಳಿಂದನೂ ಜನರು ಬರುತ್ತಾರೆ. ಫ್ರೆಂಡ್ಸ್, ಈಗ ನೀವೇನು ನೋಡ್ತಾ ಇದ್ದಾರಲ್ಲ, ಇದು ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ನಾಗಾವಿ ಗ್ರಾಮದಲ್ಲಿರುವಂಥ ಅರವತ್ತು ಕಂಬಗಳ ಟೆಂಪಲ್. ಇದು ರಾಷ್ಟ್ರಕೂಟರ ಆಳ್ವಿಕೆಯಲ್ಲಿ ತಯಾರಾದಂಥ ಈ ಕಲ್ಲಿನ ಅರಮನೆ. ಇದು ಸುಮಾರು ಒಂದು ಎಂಟುನೂರು ವರ್ಷಗಳ ಇತಿಹಾಸವಿದೆ. ಈ ದೇವಸ್ಥಾನದ ವಿಶೇಷತೆ ಏನಂದರೆ, ಈ ದೇವಸ್ಥಾನದ ಒಳಗಡೆ ಇರುವಂಥ ಒಟ್ಟು ಅರವತ್ತು ಕಲ್ಲಿನ ಕಂಬಗಳಿವೆ, ಕಲ್ಲಿನ ಪಿಲ್ಲರ್ಗಳಿವೆ. ಇದು ಈ ಅರವತ್ತು ಕಂಬಗಳು ಎಷ್ಟೇ ಎಣಿಸಿದರೂ ಒಂದು ಹೆಚ್ಚರ ಆಗುತ್ತೆ, ಒಂದು ಕಡಿಮೆ ಆಗುತ್ತೆ. ಹಾಗಿದ್ರೆ ಬನ್ನಿ, ಇದರ ವಿಶೇಷತೆ ಏನಿದೆ.
ಈಗ ನೀವೇನು ನೋಡ್ತಾ ಇದ್ದೀರಲ್ಲ, ಇದು ಬ್ರಹ್ಮ ವಿಷ್ಣು ಮಹೇಶ್ವರರ ಲಿಂಗಗಳು. ಅಂದರೆ ಆಗಿನ ಕಾಲದಲ್ಲಿ ರಾಷ್ಟ್ರಕೂಟರ ಕಾಲದಲ್ಲಿ ಸ್ಥಾಪನೆ ಮಾಡಿರುವಂಥ ಬ್ರಹ್ಮ ವಿಷ್ಣು ಮಹೇಶ್ವರರ ಮೂರ್ತಿಗಳು. ಹಾಗೆ ಮುಂದೆ ನಮಗೆ ಪ್ರವಾಸಕ್ಕೆ ಬಂದಿರುವಂಥ ಕೆಲವೊಂದಿಷ್ಟು ಭಕ್ತಾದಿಗಳು ಅಲ್ಲಿ ನಮಗೆ ಸಿಕ್ಕರು. ಈ ಕಂಬಗಳನ್ನ ಎಣಿಕೆ ಮಾಡ್ತಾಯಿದ್ರು. ಅವ್ರನ್ನೂ ಕೂಡ ಮಾತಾಡ್ಸೋಕ್ಕೆ ಪ್ರಯತ್ನ ಮಾಡಿದೆ, ಆದರೆ ಅವರು ಮಾತಾಡಲಿಲ್ಲ. ಆದರೂ ನಾನು ಅವ್ರನ್ನ ಹೋಗಿ ವಿಚಾರಿಸಿದೆ, ಎಷ್ಟು ಕಂಬಗಳಿದ್ದಾವೆ ಅಂತ. ಅವ್ರು ಹೇಳಿದ್ರು, ಒಬ್ಬರು ಐವತ್ತೆಂಟಿದ್ದಾವೆ, ಇನ್ನೊಬ್ಬರಂದರು ಐವತ್ತೊಂಬತ್ತಿದ್ದಾವೆ ಸರ್ ಅಂದರು. ನಾನು ಕೂಡ ಅವ್ರನ್ನೇ ಫಾಲೋ ಮಾಡ್ತಾಯಿದ್ದೆ, ಮಾತಾಡ್ಸೋಣ ಅಂತ. ಆದರೂ ಕೂಡ ಅವರು ಮಾತಾಡೋಕ್ಕೆ ಮುಂದೆ ಬರಲಿಲ್ಲ. ಈಗ ನೀವು ನೋಡ್ತಾ ಇದ್ದೀರಲ್ಲ, ಅವರು ಹೇಗೆ ಎಣಿಕೆನೆ ಮಾಡ್ತಾ ಇದ್ದಾರೆ ನೋಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಅರವತ್ತು ಕಂಬಗಳ ದೇವಸ್ಥಾನ, ಬ್ರಹ್ಮ ವಿಷ್ಣು ಮಹೇಶ್ವರರು ಇರುವಂಥ ಈ ದೇವಸ್ಥಾನದ ಹಿಂದ್ಗಡೆ ಇನ್ನೂ ಒಂದು ದೇವಸ್ಥಾನವಿದೆ, ನಂದಿ ಬಾವಿ. ಆ ನಂದಿ ಬಾವಿದು ಕೂಡ ವಿಶೇಷತೆ ಇದೆ. ಹಾಗಿದ್ರೆ ಆ ದೇವಸ್ಥಾನ ಕೂಡ ನಾಳೆ ನಿಮಗೆ ಇನ್ನೊಂದು ಎಪಿಸೋಡಲ್ಲಿ ತೋರಿಸ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.